ಸಚಿನ್ ಡ್ರೈ ಓ ಎಲ್ಲ ಕೆಳಗಡಿಕೆ ಹೋಯ್ತು.
ಟ್ರೆಕ್ಕಿಂಗ್ ಹೋಗ್ತೀನಿ ಇನ್ನೊಂದ್ಸತಿ? ಹೋಗ್ತೀಯಾ?
ನಿನ್ನೆ ನಾ ಇಲ್ಲಿ ಬರ್ತಾ ಇದ್ದೆ, ಅಲ್ಲಿ ಬಿಟ್ಬಿಟ್ಟು ಹೋಯ್ತಾವ್ರೆ.
ಇವಳಿಗೂ ನಂದು
ನಮ್ಮ ಅಪ್ಪಂಗೆ ಹೋಗಿ ಹೇಳ್ತೀನಿ ಇವತ್ತು.
ಉದಯ್ ಇನ್ನೊಂದ್ಸಲ ಟ್ರೈ ಮಾಡ್ತಾನೆ ಗೈಸ್, ಇನ್ಸ್ಟೆಂಟ್ ರಿಯಾಕ್ಷನ್.
ನೀವು ನೋಡಿರ್ತೀರಾ temple love mocktail 2 ಅಲ್ಲಿ 2.
Yes, love mocktail 1. ತೇಲುವ ಈ ಮೋಡಗಳ ಮೇಲೆ ನೀ ನಿಂತ ಹಾಗಿದೆ. ಇದೇ ನೋಡಿ ಕೊಡಿಗೆ falls.
Hi hello guys,
Welcome back to Saga Stories.
ಇದು ಡೇ 2 ನಮ್ದು.
ನಮ್ಮ ಎರಡನೇ ದಿನ ಇನ್ ಸಂಸೆ ಆ್ಯಂಡ್ ಉತ್ತರ ಕನ್ನಡ ಡಿಸ್ಟಿಕ್. ನಿನ್ನೆ ಟ್ರೆಕ್ಕಿಂಗ್ ಎಲ್ಲ ಮುಗೀತು,
ಕಾಲ್ನೋವೆಲ್ಲ ಬಂದಿದೆ.
ಕಾಲ್ನೋವೆಲ್ಲ ಬಂದಿದೆ, ನಮ್ಗೆ ಸೋರ್ ಮಸಲ್ ಆಗ್ಬಿಟ್ಟಿದೆ. ನಿನ್ನೆ ನಾನು ಮಲಗಿದ್ದು ಎಚ್ಚರನೇ ಇಲ್ಲ, ಅಷ್ಟು ಡೀಪ್ ಸ್ಲೀಪು, ಸಿಕ್ಕಾಪಟ್ಟೆ ಟಯರ್ಡ್ ಆಗ್ಬಿಟ್ಟು ಒಳ್ಳೆ ನಿದ್ದೆ.
ನೆನ್ನೆ ಬಂದ್ವಿ, ಒಳ್ಳೆ ಊಟ ಮಾಡಿದ್ರು, ಫೈರ್ ಕ್ಯಾಂಪ್.
ಬಿಸಿನೀರು ಸ್ನಾನ ಮಾಡಿ ಊಟ ಮಾಡಿ ಫೈರ್ ಕ್ಯಾಂಪ್ ಎಲ್ಲ ಇತ್ತು, ಒಳ್ಳೆ ಫೈರ್ ಕ್ಯಾಂಪೆಲ್ಲ ಎಂಜಾಯ್ ಮಾಡಿ ಮಲ್ಕೊಂಡ್ವಿ. ಒಳ್ಳೆ ನಿದ್ದೆ ಆಗಿದೆ. ಇವಾಗ ಎದ್ದಿದ್ದೀವಿ, ಮತ್ತೆ ಫ್ರೆಶ್ ಆಗಿದ್ದೀವಿ, ಹೋಮ್ ಸ್ಟೇಲ್ ಇದೀವಿ. ಅದೇ ಬಸ್ಲು ಮನೆ ಥರ ಇರೋ ಬ್ಯಾಕ್ಗ್ರೌಂಡಲ್ಲಿ ಇದೀವಿ. ಮಳೆ ನೀರು ಬೀಳ್ತಾನೇ ಇದೆ ಇಲ್ಲಿ. ಅಂದರೆ ಮಳೆ ಇಲ್ಲ ಆ್ಯಕ್ಚುಲಿ, ನಮ್ಮ ಪುಣ್ಯ ಮಳೆ ಇಲ್ಲ ಅಷ್ಟು.
ಅಷ್ಟು ಮಳೆ ಇಲ್ಲ.
ಓನ್ಲಿ ಫಾಗ್ ಮತ್ತು ಕ್ಲೌಡ್ಸು ಮತ್ತು ಡ್ರಿಸ್ಲಿಂಗ್ ಅಷ್ಟೇ.
ಆ್ಯಂಡ್ ಇವಾಗ ನಾವು ರೆಡಿ ಆಗಿದ್ದೀವಿ, ಹೊರಡ್ಬೇಕು.
ಆ್ಯಂಡ್
ಇಲ್ಲೇ ಸಂಸೆ ಟೀ ಎಸ್ಟೇಟ್ ಇದೆ, ಅದು ನೋಡಿಕೊಂಡು ಅಲ್ಲಿ ಒಂದು ದೇವಸ್ಥಾನ ಇದೆ, ಅದು ನೋಡಿಕೊಂಡು ಆಮೇಲೆ ಕಳ್ಸಾಗ ಹೋಗಿ
ಕಳಸಾ ಟೆಂಪಲ್ಗೆ ಹೋಗೋ ಪ್ಲ್ಯಾನ್ಸ್ ಎಲ್ಲ ಇದೆ ಇವತ್ತು. ಹಾಗೆ ಎಕ್ಸಿಟ್ ಆಗ್ತೀವಿ. ಸೊ ಇವಾಗ ಇನ್ನೂ ತಿಂಡಿ ಮಾಡಿಲ್ಲ, ಅಕ್ಕವರು ನಮ್ಮ ಬಿಟ್ಟು ತಿಂಡಿ ಮಾಡಿದ್ದಾರೆ, ನಾನು ತಿಂಡಿ ಮಾಡಬೇಕು.
ಅಲ್ಲಿ ತಿಂಡಿ ಆಯ್ತು. ಗೈಸ್ ಎಲ್ಲ ಎದ್ದಿ ರೆಡಿ ಆದರೂ ಇನ್ನೂ ಎದ್ದಿರ್ಲಿಲ್ಲ, ನಂಗೆ ಹೊಟ್ಟೆ ಹಸ್ತಿತ್ತು ಅಂತ ತಿನ್ಕೊಂಡು.
ಆ್ಯಕ್ಚುಲಿ ಇರೋದೇ ಎರಡು ವಾಶ್ರೂಮು, ಎಲ್ಲ ಒಟ್ಟಿಗೆ ಎದ್ಬಿಟ್ಟು ಎಲ್ಲಿಗೋಯ್ತಾರೆ. ಅದಕ್ಕೆ ಆರಾಮಾಗಿ ನಿದ್ದೆ ಮಾಡಿ ಆರಾಮಾಗಿದ್ದು ಈಗ ಫ್ರೆಶ್ ಆಗಿದ್ದೀನಿ. ತಿಂಡಿ ಮಾಡುವ. ತಿಂಡಿ ಆ್ಯಸ್ ಯೂಶುವಲ್ ನಿನ್ನೆ ನಾವು ಪುಳಿಯೋಗರೆ ಅಲ್ಲಿ ಕೊಟ್ಟರೆ ಅದೇ ಪುಳಿಯೋಗರೆ ರಿಪೀಟ್ ಆಗಿದೆ. ಆಮೇಲೆ ಪೂರಿ ಒಂದು
ಚೆನ್ನಾಗೈತೆ ಪುಳಿಯೋಗರೆ. ಪುರಿ ತಿನ್ಬೇಡ ನೀವು ದಯವಿಟ್ಟು, ಘಾಟ್ ಸೆಕ್ಷನಲ್ಲಿ ಹೋಗ್ಬೇಕು.
ಘಾಟ್ ಸೆಕ್ಷನ್ ನಂಗೆ ತಲೆ ದುರ್ರು ಅಂದ್ಬಿಡುತ್ತೆ, ಅಂದರೆ ತುಂಬ ಜಾಸ್ತಿ ಆದರೆ ಹಂಗನ್ಸುತ್ತೆ.
ಆ್ಯಂಡ್ ನೇಚರ್ ಎಷ್ಟು ಚೆನ್ನಾಗಿದೆ, ಫುಲ್ ಮಂಜಿದೆ,
ಇದು ನಾವಿರೋ ಹೋಮ್ ಸ್ಟೇ ಗೈಸ್ ಇದೆ, ನೋಡ್ಕೊಬಿಡಿ. ಇದು ನಾವಿರೋ ಹೋಮ್ ಸ್ಟೇ. ಆ್ಯಂಡ್ ಇದು ಸುತ್ತ ಕಾಫಿ ತೋಟ.
ತುಂತುರು ಮಳೆ ಹನಿ ಬರ್ತಾ ಇದೆ.
ಇದು ನನ್ನ ಹೆಂಡತಿ ಗಗನ. ಆ್ಯಸ್ ಯೂಶುವಲ್ ಶಿವಕುಮಾರ್ ನಮಗೆ ಎಲ್ಲ ಕಡೆ ಕ್ಯಾಮ್ರಾಗೆ ತಿನ್ನೋ ಕಡೆನೇ ಸಿಗ್ತಾರೆ.
ಅಲ್ಲ, ನಾನು ಶಿವಕುಮಾರ್ ಕೈಲಿ what I eat in a day ಅಂತ ಅಂದ್ಬಿಟ್ಟು ಒಂದು ವ್ಲಾಗ್ ಮಾಡಿಸ್ಬೇಕು ಅಂತ ಇದೀನಿ.
What?
ಎಲ್ಲಾರು ತಿಂದ್ರು, ನನ್ನೊಬ್ಬ ತಿನ್ಬೇಕಾದ್ರೆ ಇಟ್ಕೋತಿಯಲ್ಲ.
ಹಾಂ, ನಂಗೆ ಗೊತ್ತಿಲ್ಲ, ನಾನು ಕ್ಯಾಮ್ರಾ ಆನ್ ಮಾಡಿದೆ ನೀ ಸಿಗ್ತೀಯಾ, ತಿಂತಾ ಇರ್ತೀಯ.
2 ಅವರ್ ಆಗುತ್ತೆ vlog. What he is in a day ತೆಗೆದ್ರೆ ಒಂದ್ 2 ಅವರ್. 2 ಅವರ್ ನೆವರ್ ಎಂಡಿಂಗ್ ಅದು ವ್ಲಾಗ್. ಲೈವ್ ಅಲ್ಲಿ ಹೋಗ್ತಾ ಇರುತ್ತೆ, ಜನ ನೋಡ್ತಾನೆ ಇರ್ಬೋದು.
ಆ್ಯಂಡ್ ಇವರು ನಮ್ಮ ಡ್ರೈವರ್ ಅಣ್ಣ. ಏನಣ್ಣ ಡ್ರೈವರ್ ಹೆಂಗಿತ್ತಣ್ಣ ಡ್ರೈವಿಂಗು?
ಸಾಕತ್ತಾಗೈತಣ್ಣ ಡ್ರೈವಿಂಗು ಚಳಿ ಎಲ್ಲ.
ಇಲ್ಲ, ನೀವ್ ಹೇಳ್ಬೇಕಣ್ಣ ಅವ್ರ ಡ್ರೈವಿಂಗ್ ಹೆಂಗಿತ್ತು ಅಂತ.
ನಿಜವಾಗ್ಲೂ ಚೆನ್ನಾಗಿ ಅಲ್ಲ, ಅವರು ಡ್ರೈವಿಂಗ್ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಹಾಂ, ನೀವು ಹೇಳಣ್ಣ.
ಡ್ರೈವಿಂಗ್ ಚೆನ್ನಾಗಿತ್ತು ಅಣ್ಣ,
ನನಗೆ ರೆಗ್ಯುಲರು, ನಿಮ್ಗೆ ಹೆಂಗಿತ್ತು ಎಕ್ಸ್ಪೀರಿಯನ್ಸು?
ಚೆನ್ನಾಗಿತ್ತು, ಚೆನ್ನಾಗಿ ಓಡಿಸಿರಿ, ಚೆನ್ನಾಗಿ ಕರ್ಕೊಬಂದ್ರಿ ಸೇಫಾಗಿ
ಹಂಗೆ ಸೇಫಾಗಿ ಕರ್ಕೊ ಹೋಗ್ಬಿಡೋಣ.
ಧನ್ಯವಾದಗಳು.
ಸೇಫಾಗಿ ಕರ್ಕೊ ಬಿಡ್ಬಿಡಿ. ಆ್ಯಂಡ್ ಇವಾಗ ಆ್ಯಸ್ ಯೂಶುವಲ್ ಪುಳಿಯೋಗರೆ.
ಹೊಸಬ್ರನ್ನೆಲ್ಲ ಇಂಟ್ರೊಡ್ಯೂಸ್ ಮಾಡ್ಸೋಣ ಬಾಯ್.
ಆ್ಯಂಡ್ ನಮ್ಮ ಜೊತೆ ಇರೋ ಅನದರ್ ಗ್ಯಾಂಗ್ ಇವರು ವಿಶ್ವಾಸ್ ಅಂತ, ಇವರು ಅವ್ರ ತಂಗಿ ವರ್ಷಿತಾ ಅಂತ. ಇನ್ನೂ ಒಳಗಡೆ 3 ಜನ ಇವರ ಫ್ರೆಂಡ್ಸ್ ಇದ್ದಾರೆ. ಬ್ರೋ ಹಾಯ್ ಮಾಡ್ಬಿಡಿ ನಮ್ಮ ಬ್ಲಾಗ್ಗೆ.
ಸಚಿನ್ ಕುಮಾರ್, ಹೊಟ್ಟೆ ಹಸಿದಿದ್ಯಪ್ಪ, ಇಷ್ಟು ಬೇಗ ತಿಂತಾ ಇದ್ದೀರಾ?
ಹೊಟ್ಟೆ ಹಸಿತಿಲ್ಲ, ತಿನ್ಬೇಕಲ್ಲ ಅಂತ ತಿಂತಾರೆ.
8:30 ಗೈಸ್, 8:30 ಬ್ರೇಕ್ಫಾಸ್ಟ್ ಮಾಡ್ತಿರೋ ತಪ್ಪು ಮಾಡೋದು ತಪ್ಪ?
ಮತ್ತು ನಾನೇನು ಮಾಡ್ತಿದ್ದು?
ನೀನ್ ತಪ್ಪು ಅಂತ ತಪ್ಪು ಅಂತ ಹೇಳಿ.
ನಾನೇನೋ ಮಾಡ್ತಾ ಇದ್ದೆ. 2 ಅವರ್ ಆಯ್ತದೆ ನೀ.
ಶಿವಕುಮಾರ್ ತಿಂತಾನೆ ಅಂತ ಹೇಳ್ತಾ ಇದೀಯ ಅಷ್ಟೇ.
ತಿನ್ನಪ್ಪ, ಆಯ್ತು.
ನಾನು ಹೇಳಿದ್ ಕಣೋ, ಉದಯ್.
ಏಯ್, ತಿನ್ನ, ಆಯ್ತು ಈಗ ನೀನು.
ರಿವೆಂಜ್ ತೀರ್ಸ್ಕೊತಾನೆ ನೋಡಿ guys.
ತಿನ್ನ ತಿನ್ನ ಈಗ. ಹಿಂಗ್ ನಾಟಕ ಆಡು ಅಂದ್ರೆ ಆ ವ್ಲಾಗ್ಗಳಲ್ಲಿ ಬಂದ್ಬಿಡೈತೆ.
ಅದು ಏನೇ ಎಂತ ಬರೀ ಅನ್ನ ಕೊಟ್ರು.
ಕಲ್ತ್ಕೊಬಿಟ್ಟು ಅನ್ಕೊಣ ಅದನ್ನ.
Guys, ಈಗ ಮೊದಲನೇ ಬ್ರೇಕ್, ನಾವು ಹೋಮ್ ಸ್ಟೇ ಬಿಟ್ಟು ಹೊರಟ್ವಿ.
ಸಂಸೆ ಟೀ ಎಸ್ಟೇಟಿಗೆ ಬಂದಿದೀವಿ. ಅಂಡ್ ಇದು ಇಲ್ಲಿ ದೇವಸ್ಥಾನ ಇದೆ. ಇದು ಯಾವ ದೇವಸ್ಥಾನ ಅಂತ ನಿಮ್ಗೆಲ್ಲ
ಸಂಸೆ Temple. ದೇವರು ಯಾವ ದೇವರು ಅಂತ ಗೊತ್ತಿಲ್ಲ, ಅಲ್ಲಿ ಒಳಗೆ ಹೋಗಿ ತಿಳ್ಕೊತೀವಿ.
ಅಂಡ್ ಇದನ್ನ ನೀವು ನೋಡಿರ್ತೀರಾ temple, love mocktail 2 ಅಲ್ಲಿ.
Love mocktail 1.
2, love mocktail.
ಒನ್ನಲ್ಲಿ ಮಾ ಅವಳನ್ನ ಬಿಡ್ಬೇಕಾದ್ರೆ ಅವಳು ಪ್ರಾರ್ಥನೆ ಮಾಡ್ಕೋತಾರಲ್ಲ ಇವ್ರಿಗೆ. ಹಾಂ.
ಗಂಟೆ.
ಲವ್ ಮಾಕ್ಟೇಲ್ 1 ಅಲ್ಲ ಅದು.
ಇಂಜಿನಿಯರಿಂಗ್ ಅಲ್ಲಿ ಮಾಡಿದೆ ಅಂತ ಹಿಂಗಂತ
ಆ ಹುಡ್ಗಿ ಅವನು ಮತ್ತೆ ಅವಳು.
ಲವ್ ಮಾಕ್ಟೇಲ್ 2 ಅಲ್ಲಿ ಏನಾಗುತ್ತೆ?
ಲವ್ ಮಾಕ್ಟೇಲ್ 3 ಅಲ್ಲಿ ಇವನ್ನೇ ಕಾಸ್ಟ್ ಮಾಡ್ತಿರೋದು.
ಲವ್ ಮಾಕ್ಟೇಲ್ 2 ಅಲ್ಲಿ ಏನಾಗುತ್ತೆ? ಲವ್ ಮಾಕ್ಟೇಲ್ 2 ಅಲ್ಲಿ ದೆವ್ವ ಆಗ್ಬೇಕಲ್ಲ.
ಇದೇ ನೋಡಿ ಟೆಂಪಲ್.
Love mocktail 1.
ಏನು?
ಅಣ್ಣನ್ ನೋಡಿ.
ಓಹೋ, ಶೇಡ್ಸ್ ಎಲ್ಲ ಹಾಕೊಂಡು ರೆಡಿ ಆಗ್ಬಿಟ್ಟು ಗೈಸ್ ಫೋಟೋ. ಈಗ ನಮ್ ಫೋಟೋ ತಗೊಡಿ, ಫೋಟೋ ತಗೊಡಿ ಅಂದ್ರೆ ಪ್ರಾಣ ತಿಂತಾನೆ ಈಗ.
ನಾ ಕಾಣಲೋಕವನ್ನು
ಕಾಣೋರು ಯಾರೋ.
ರೋಡ್ ದಾಟ್ಸಿ
ತಗ್ದೆ ಬಿಟ್ಟ ಕಣ ಹೋಗಪ್ಪ.
ರೋಡ್ ದಾಟ್ಸು ಅಂತಿದೆ ತಗೋ ಹೆಂಗೋ.
ಅಂಡ್ ಗೈಸ್, ಇದು ಸರ್ವಸಿದ್ಧಿ ಮಹಾಗಣಪತಿ ಸ್ವಾಮಿ ಟೆಂಪಲ್. ನಾವು ಗಣಪತಿ ಟೆಂಪಲ್ಗೆ ಹೋಗ್ತಾ ಇದೀವಿ ಇವಾಗ. ಅಂದ್ರೂ ಟೆಂಪಲ್ ಎಂಥ ಲೊಕೇಶನ್ ಇದೆ ಅಂದರೆ ಸಖತ್.
ಸಕ್ಕತ್ತಾಗಿದೆ. ಪಕ್ಕದಲ್ಲೇ.
ಪಕ್ಕದಲ್ಲಿ TS temple. Siddhivinayak ಗಣಪತಿಯವರು ನಮ್ಮ ಸಾಗಾ ಸ್ಟೋರಿ ಸಬ್ಸ್ಕ್ರೈಬರ್ಸ್ ಎಲ್ಲರಿಗೂ ತುಂಬ ಒಳ್ಳೇದು ಮಾಡಲಿ ಆ್ಯಂಡ್ ಎಲ್ಲ ಇಡೀ ಜಗತ್ತಿಗೆ ಒಳ್ಳೇದು ಮಾಡಲಿ ಆ್ಯಂಡ್ ನಮ್ಮಿಬ್ರಿಗೂ ಒಳ್ಳೇದು ಮಾಡಲಿ. ಇದೇ ಟೆಂಪಲ್ ನೋಡಿ ಗೈಸ್, ನೋಡ್ಕೊಬಿಡಿ, ತೋರಿಸ್ಬಿಡ್ತೀನಿ. ಮಳೆ ಬಂದಿಲ್ಲ ಅಂದರೆ ಅದು ನಮ್ಮ ಪುಣ್ಯ, ಬಟ್ ಮಳೆ ಬಂದ್ಬಿಡ್ತು. ದರ್ಶನ ಮಾಡಿದ್ವಿ, ಆಚೆ ಬಂದ್ವಿ, ಕರೆಕ್ಟಾಗಿ ಮಳೆ ಬಂತು. ಸೊ ಇವಾಗ ಹತ್ಕೊಂಡು ಹೋಯ್ತಾ ಇದೀವಿ ನಮ್ಮ ಟಿಟಿನ. ಯಪ್ಪ, ನಡಿ ನಡಿ ನಡ್ರಿ ಬೇಗ. ನಾವೀಗ
ಫುಲ್ಲು ಮಳೆಯಲ್ಲಿ ಜೊತೆಯಲ್ಲಿ.
ಮಳೆಯಲ್ಲಿ ಜೊತೆಯಲ್ಲಿ ಮಾಡ್ತಾ ಇದೀವಿ ಕಳಸ ಜೊತೆಯಲ್ಲಿ.
ದಿನವಿಡೀ
ನೆನೆಯಲು ನನಗೆ ಕುತೂಹಲ.
ಕುತೂಹಲ ಏನಿಲ್ಲ, ನೆನ್ನೆ ಸಾಕಾಗ್ಬಿಟ್ಟೈತಿ ಇಲ್ಲಿ.
ನೆಂದು ನಾಯಿ ಆಗ್ತಾ ಇದೀವಿ. ಅಂಡ್ ಇವಾಗ ನಾವು ಕಳಸ
ಎಷ್ಟ್ ಸತಿ ಹೇಳ್ತೀನಿ ನೆನ್ ನಾಯಿ ಆಯ್ತದೆ, ನೆನ್ ನಾಯಿ ಆಯ್ತದೆ ಅಂತ.
ಅದು ನಿಜ ಅದು.
ಮೇನ್ ಕೋಳಿ ಆಗಕ್ಕಾಗುತ್ತ?
ಕೋಳಿ ನೆನೆ ಅಲ್ವಾ?
ನೆನ್ಸ್ ಕೋಳಿ ಆಗ್ಬಿಟ್ಟಿದೀವಿ ಗೈಸ್, ಇನ್ನೂ ಆಗಿಲ್ಲ, ಆಗ್ತೀವಿ ಹಿಂಗೆ ಇದ್ರೆ. ಅಂಡ್ ಇವಾಗ ನಾವು ಮೇಯ್ನ್ ಕಳಸ ಟೆಂಪಲ್ಗೆ ಬಂದಿದ್ದೀವಿ, ದಕ್ಷಿಣ ಕಾಶಿ.
ಸಚಿನ್ ನೋಡಿಲ್ಲ ಇದನ್ನ.
ಹೌದು, ಬಂದಿಲ್ಲ, ಫಸ್ಟ್ ಟೈಮ್ ಬರ್ತಾ ಇರೋದು ಟೆಂಪಲ್ಗೆ. ಕಳಸೇಶ್ವರ ಸ್ವಾಮಿ ದೇವಸ್ಥಾನ ಇದು. ಕಳಸ ಹಿಂಗಿದೆ ನೋಡಿ.
ಮಳೆ ಮಳೆ ಮಳೆ, ಮಳೆಯಲ್ಲಿ ಒಂದು ವಿಸ್ಮಯ. ಒಂದು ಸೆಕೆಂಡಿನಲ್ಲಿ ತಲೆನೋವು ಶೀತ ಮಾಯ. ಬಳಸಿ ಹೈಪರ್ ರೋಲನ್. ಮತ್ತೆ ತಗೊಳಮ್ಮ, ಒಂದು ಸೆಕೆಂಡ್ ಹೋಗ್ಬಿಡ್ತಂತೆ, ನಂಗೆ ಯೂಸ್ ಆಗುತ್ತೆ. ಒಂದು ಸೆಕೆಂಡ್ ಹೋಯ್ತು ತಲೆನೋವು, ಹೊಂಟೋಯ್ತು ತಲೆನೋವು. ಅಯ್ಯೋ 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 ಅಯ್ಯೋ, ಹಚ್ಕೊಂಡ್ರಾ?
ಹಚ್ಕೊಳ್ಳೋದ್ರ ಒಳಗಡೆ ಇನ್ನೇನ್ ಮಾಡಿದ್ರೆ?
ಕೊಡಿಲಿ ನಂಗೆ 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 ಮುಸ್ಸು.
ಏ, ನಿನ್ ತಲೆಯಲ್ಲಿ ಗಾಯ ಆಗಿದೆ.
ಹಾಂ, ಅಲ್ಲಿಗೆ ಅಲ್ಲಿಗಚ್ಚಿ ಅಲ್ಲಿಗಚ್ಚಿ ಮಾಯ ಆಗುತ್ತೆ.
ಅಲ್ಲಿ.
ಉದಯ್ ಇನ್ನೊಂದ್ಸಲ ಟ್ರೈ ಮಾಡ್ತಾನೆ ಗೈಸ್, ಅವ್ನು ಇನ್ಸ್ಟೆಂಟ್ ರಿಯಾಕ್ಷನ್. ಕೆಂಪ್ತ ಬೇಕ ಮಗ? ಶಿವಕುಮಾರ್ ಶಿವಕುಮಾರ್ ಶಿವಕುಮಾರ್. ಏ
ಎಲ್ಲೋ ಕೈಗೆ ಹಾಕ್ಸ್ಕೊ ಹೇಳ್ತಾ ಇಲ್ವಾ?
ಹೆಂಗ್ಸ್ರಿಗೆ ಮಾತ್ರ ಆಗೋದು.
ಅಯ್ಯಪ್ಪ, ನೋಡಲಿ, ಏ ಏನೂ ಆಗಿಲ್ಲ ಅಂತವನೆ.
ನನಗೂ ಆಯ್ತಲ್ಲ ಒಂದ್ಸತಿ ಅಷ್ಟೇ, ಕೈಗೆ ಹಾಕ್ಸ್ಕೊ,
ಒಂದ್ಸತಿನೇ.
ಇಲ್ಲೂರಿ ಬತ್ತಿದೆ.
ಕೈಗೆ ಹಾಕ್ಸ್ಕೊಳ.
ಏ ಬೇಡ ಬಿಡು.
ಹಾಕ್ಕೊಳ ಹಾಕ್ಸ್ಕೊಳ, ಹಾಕು ಹಾಕು, ಕಮನ್ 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 ಕಮನ್, ಈ ಕಡೆ ಈ ಕಡೆ ಈ ಕಡೆ.
ನಿಲ್ಬ ನಿಲ್ಬ ನಿಲ್ಬ, ಮಾಡು ಮಾಡು ಮಾಡು.
ಹ್ಞೂ ಕಮನ್.
ಇಲ್ಲಿಂದ ಇದ್ರೊಳಗೆಲ್ಲ ಹೊಂಟೋಗ್ಬಿಡ್ತದೆ ತಲೆ.
ಬೇಕಾದಲ್ಲಿ ಸಂಪರ್ಕಿಸಿ. ಒಂದು ಸೆಕೆಂಡ್ನಲ್ಲಿ ತಲೆನೋವು ಶೀತ ಮಾಯ.
ನಾವು
ಆ್ಯಂಡ್ ಇವಾಗ ಕಾಫಿ ಬ್ರೇಕ್.
ಅಂಡ್ ಗೈಸ್, ನಾನು ಸಚಿನ್ ಬಂದಿಲ್ಲ ಈ ಕಡೆ. ನಾ ಫ್ಯಾಮಿಲಿ ಧರ್ಮಸ್ಥಳಕ್ಕೆ ಬಂದಾಗೆಲ್ಲ ಈ ಕೆಫೆ ನಿಲ್ಲಿಸ್ತೀವಿ. ಆ ಕಡೆ ವ್ಯೂ ಚೆನ್ನಾಗಿದೆ, ಫೋಟೋಸ್ ತಗೋಬೋದು.
ಬಂದು ಗುಮ್ಮಿನ ಕಾಡ್ ಕೆಫೆ ಅಂತ. ಆ ಕಡೆ ವ್ಯೂ ಇದೆ, ಬಟ್ ಇವಾಗ ಏನು ಕಾಣಿಸಲ್ಲ, ಫಾಗು ತುಂಬಾಗಿರುತ್ತೆ. Coffee smell is also good.
ಗುಮ್ಮಿನ ಕಾಡು, ಗುಮ್ಮಿ.
ಗುಮ್ನಿ ಕಾಡು.
ಇವಳೇ ಗುಮ್ಮಿ ಗುಮ್ಮಿ <laughs> ಗುಮ್ಮಿ ಗುಮ್ಮಿನ ಕಾಡ್ cafe.
ಗುಮ್ಮಿ.
And Gagana taking us to some paradise.
ಅಲ್ಲಿ ಅದ್ ಸ್ವಲ್ಪ ಹಾಳಾಗಿದೆ.
ಏನು?
ಅದೇ ಇದು ಗೊಂಬೆ ಮಾಡಿ ನಿಲ್ಸಿ.
ಏ ಇಲ್ಲೇನಿಲ್ಲ, ಏ, ಮಳೆ ಬರಲ್ಲ.
ನೋಡಿದ್ವಿ ನೋಡಿ ಮಳೆ.
ಅದೇನ್
ಏ ಮಳೆ ಬನ್ನಿ.
ನಡಿ ನಡಿ, ಹಸಿ ನಡಿ, ಹೊಸಿ ಮಳೆ ಗೊತ್ತಾಯ್ತು. ಅದನ್ನ ತೋರ್ಸಕ್ ಮೇಲ್ಗಡೆ ಕಡೆ
ನಾನೇನೋ ತೋರಿಸ್ತಾಳೆ ಅಂದರೆ ಮಳೆ ನೆಲ್ಸ ಕರ್ಕೋಗೊಳೆ.
ಅಲ್ಲ,
ಗಗನ ಕಂಟೆಂಟ್ಲೆಸ್.
ಅದೇ ಅಲ್ಲ ಕಣ, ಅದೇನೋ ಕಪ್ಪು ಬಟ್ಟೆಲಿ ಸುತ್ತಬಿಟ್ಟು ನಿಲ್ಸೋರೆ, ಅದನ್ನ ತೋರ್ಸಕ್ಕೆ ಮಳೆ.
ಅದನ್ನು ತೋರಿಸ್ತೀನಿ ಬನ್ನಿ, ತೋರಿಸ್ತೀನಿ ಬನ್ನಿ. ಏ ನಿಧಾನಕ್ಕೆ ಬನ್ನಿ, ಬಿದ್ದರೆ ಗೋವಿಂದ.
ಶಿವಕುಮಾರ್ ನಿಧಾನಕ್ಕೆ ಬರೋ.
ಹಾಂ, ಇದು ನೋಡಿ ವ್ಯೂ. ಒಂದು ಕಾಫಿ ತಗೊಂಡ್ರೆ ಈ ವ್ಯೂ ಸಿಗುತ್ತೆ ನಿಮಗೆ. ಫುಲ್ಲು ಫಾಗು, ಫುಲ್ಲು ಬೆಟ್ಟ, ಫುಲ್ಲು ಗುಡ್ಡ ಅಲ್ಲಮ್ಮ?
ಫೋಟೋಸ್ ತಗೊಂಡಿದೀವ ನಾವು, ತಗೊಳ್ಳೋಣ.
ತಗೊಳ್ಳೋಣ ತಗೊಳ್ಳೋಣ. ಮಸ್ತ್ ಉಂಟಲ್ಲ?
ಮಸ್ತುಂಟು.
ಬಡ್ಡಿ ಮಕ್ಕಳು ಕ್ಯಾಮ್ರಾ ಸಿಕ್ಕಿದಾಗೆಲ್ಲ ಫೋಟೋ ಕೇಳ್ತಾರೆ, ಫೋಟೋ ಕೇಳ್ತಾರೆ ಅಂತಾರೆ. ನೋಡಿ ಇವ್ರು ನಿಂತ್ಕೊಳ್ಳೋದು, ಫೋಟೋ ತಗೊಳ್ಳಿ ಫೋಟೋ ತಗೊಳ್ಳಿ ಅಂತ.
ನಾವು ಮದ್ವೆ ಆಗಿಲ್ಲ ಇನ್ನು.
ಹ್ಞೂ,
ಹುಡುಗಿರ್ ನೋಡಿ ಇದನ್ನ ಮಾಡ್ತಾರೆ ಅಂತ.
ಅಲ್ಲ ಅಲ್ಲ, ಮಾಡ್ರಪ್ಪ ಮಾಡಿ, ಬೇಕು ಅವೆಲ್ಲ ಬೇಕು, ಇರಲಿ, ತಕೊಡ್ತೀವಿ. ಅದಕ್ಕೆ ತಕೊಡಲ್ಲ ಅಂತ ಹೇಳಲ್ಲ ನಾವು, ವಿ ಸಪೋರ್ಟ್. ಹ್ಞೂ, ನಿಂತ್ಕೊಂಡ ಹಿಂಗೆ ಹಿಂಗೆ. ಆ್ಯಂಡ್ ಇವಾಗ ಒಳ್ಳೆ ಕಾಫಿ ಬಂದಿದೆ. ಕಾಫಿ ಹೆಂಗಿದೆ? ಆ್ಯಂಬಿಯನ್ಸ್ ಚೆನ್ನಾಗಿದೆ, ಕಾಫಿ ಚೆನ್ನಾಗಿದೆ ಅಂತ ಗೊತ್ತಿಲ್ಲ. ಕಾಫಿ ಟ್ರೈ ಮಾಡಬೇಕು. ಯಾರು ಬರಲಿ ಬಿಡಲಿ, ಕಾಫಿ ಕುಡಿತಾ ಇರ್ತಾರೆ ಶಿವಕುಮಾರ್ ಅವರು. ಕುಡಿಯೋ, ನಾಚ್ಕೋಡ, ಕುಡಿಯೋ. ಶೌರ್ಯನ. ಅಯ್ಯಪ್ಪ, ಏನು ಸಿದ್ದರಾಮಯ್ಯ ಸೀಟ್ ಟವಲಕ್ಕೆ ಹೋಗಿದ್ದ? ಬಾಯಲ್ಲಿ ಕೂತ್ಕೋ. ಚೇರ್ ಇಲ್ವಲ್ಲ ಮಗ ಈಗ. ಕಾಫಿ ಜೊತೆ ಹಲಸಿನಕಾಯಿ ಚಿಪ್ಸ್ ತೊಗೊಂಡಿದ್ವಿ. ಹೆಂಗಿದೆ?
ಹಲಸಿನಕಾಯಿ.
ಹಲಸಿನಕಾಯ್ದು.
ಗೆಣಸು ಅಂತೀಯ?
ಗಂಡ ಹೆಂಡತಿ ಒಂದೇ ಪ್ರಾಬ್ಲಮ್.
ಗೆಣಸ, ಹ್ಞೂ, ಗೆಣಸ, ಹ್ಞೂ.
ಇಲ್ಲ, ಹಂಗ ಅಷ್ಟೊಂದ್ಸತಿ ಹೇಳಿದ.
ತೆಂಗಿನಕಾಯ.
ತೆಂಗಿನಕಾಯಿ ಎಳ್ನೀರು.
ಹ್ಞೂ.
ತೆಂಗಿನಕಾಯಿ ಎಳ್ನೀರು.
ಹ್ಞೂ ಕಳ್ಳ.
ತೆಂಗಿನಕಾಯಿ ಎಳ್ನೀರು, ಹ್ಞೂ.
ಯಾವಾಗ ಅದು?
ಮೇಲೆ.
ಅಲ್ಲಿ ಬೆಂಗಳೂರು ಹೋಗಿದ್ವಲ್ಲ.
ತೇಲುವ ಈ ಮೋಡಗಳ ಮೇಲೆ ನೀ ನಿಂತ ಹಾಗಿದೆ.
ನಸು ನಗುತ್ತಾ
ನಲಿವ
ನನ್ನ ಕೂಗಿದಂತಿದೆ.
ಕೂಗಿದಂತಿದೆ. ಚೆಲುವೆ ಎಲ್ಲಿರುವೆ?
ವಿಷ್ಣುವರ್ಧನ್.
ರೂಪಸಿಯೇ, ಬಯಕೆಯ ಬಳ್ಳಿಯ ನಗುವ ಹೂವಾಗ ಪ್ರೇಯಸಿ ನೀನು ಎಲ್ಲಿರುವೆ? ಮಾ ಇಲ್ಲಿ ಮಾ.
ಇಲ್ಲ ಅವಳೆ, ಇಲ್ಲ ಅವಳೆ.
ಇಲ್ಲೊಳೆ ಒಳಿಕೋಯ್ತೋಳೆ.
ನಿಮ್ಮವ್ರ ಆಳೆ ಮಗ, ನಮ್ಮವಳೆ ಎಲ್ಲೋಳ ಮಗ.
ಎಲ್ಲೋಳ್ ಮಗ?
ಅದು Choose the following.
ಇನ್ಸ್ಟಾಗ್ರಾಮ್ ಅಲ್ಲಿ ಅವಳೆ. Choose the following.
Choose the following.
And ನಾವೀಗ ಇಳಿದ್ಬಿಟ್ಟು ಹೋಗ್ತಾ ಇದೀವಿ ಕೊಡಿಗೆ falls. ಅಯ್ಯಪ್ಪ, 1 ಕಿಲೋಮೀಟರ್ ನಡಿಬೇಕಂತ ಗೈಸ್.
ಆಯ್ತಾ ಇಲ್ಲ guys.
ನೆನ್ನೆ ನಡೆದಿರೋದಕ್ಕೆ ಕಾಲು ಮಂಡಿ ತೊಡೆ ಎಲ್ಲ ಊದ್ಕೊಬಿಟ್ಟೈತೆ. It's all paining. ನೆನ್ನೆ ನಾವು ಟೋಟಲು 21 ಕಿಲೋಮೀಟರ್ಸ್ ನಡೆದಿರೋದು ಗೈಸ್. ಯಪ್ಪ.
ಈಗ ಬೇರೆ ಘಾಟ್ ಸೆಕ್ಷನ್ ಹೊಟ್ಟೆಲಿರೋದು.
ಅದು ಹೆಂಗೆ ಅಂದರೆ ವಿಜಯನಗರಿಂದ ನಿಮ್ಮ ಮನೆ ಸಾತಗಳಿ ಮನೆಗೆ ನಡ್ಕೋದಂಗೆ ಆಯ್ತು.
ಅಲ್ವಾ?
ಅದು ತಾರ್ ರೋಡು, ಹೈಕಿಂಗು, ಹತ್ತೋದು ಇಳಿಯೋದು ನೆಕ್ಸ್ಟ್ ಲೆವೆಲ್. ಓ, ಅಲ್ಲಿ ನೋಡಮ್ಮ, ಬರೀ ಮೋಡನೇ ಐತೆ.
ಇಳಿಬೇಕು, ಇಳಿಯೋದೇ ಆಗಲ್ಲ, ಕಾಲು ನೋವ್ತಾ ಇದೆ.
1 ಕಿಲೋಮೀಟರ್ ನಡೆಯೋದು ಅಂತ ನಡ್ಕೊಂಡು ಹೋಗ್ತಾ ಇದೀವಿ ಧೈರ್ಯ ಮಾಡಿ. ನಾವು ಇವತ್ತು ಶೂಸ್ ಎಲ್ಲ ಏನು ಹಾಕಿಲ್ಲ, ಟ್ರೆಕ್ಕಿಂಗ್ ಇಲ್ಲ ಅಂದ್ಬಿಟ್ಟು. ಜಾರ್ತಾ ಇದೆ, ಬಿದ್ದರೆ ಡೈರೆಕ್ಟ್ ಕೆಸರೊಳಕ್ಕೆ ಹೋಗ್ಬಿಡ್ತೀವಿ. ಆ್ಯಂಡ್ ಗಗನ ಅವರಂತೂ ತುಂಬ ನಿಧಾನಕ್ಕೆ ಬರ್ತವ್ರೆ. ನೆನ್ನೆ ಕಾಲು ನೋವು ಕಾಲು ನೋವು ಆಗ್ಬಿಟ್ಟು ಚಿಕ್ಕ ಮಗು ಥರ ನಡ್ಕೊಬತ್ತವಳೆ ಎರಡೆರಡೇ ಹೆಜ್ಜೆ.
ಕಾಲು ಮಟ್ಯಾಚ್ ಆಗ್ಬಿಟ್ಟೈತೆ.
ಶೌರ್ಯನೇ ಅವ್ನು, ಶೌರ್ಯ ಅಕ್ಕನ ಪಾಪು ಶೌರ್ಯದಲ್ಲ, ಅವನೇ ಬೇಗ ನಡೆದ್ಬಿಡ್ತಾನೆ ಅನ್ಸುತ್ತೆ. ಓಡ್ಬಿಡ್ತಾನೆ ಅವ್ನು ಗುಡು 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 ಅಂತ.
ಬಿಟ್ಬಿಡ್ತಾನೆ.
ಬದಿ ನೋಡಿ ಎಷ್ಟಿದೆ. ಇದಕ್ಕೆ ಅವಣ್ಣ ಟಿಪ್ ಏನೋ TT ಅವ್ರು ಬರಲಿಲ್ಲ, ಬರೋಕ್ಕಾಗಲ್ಲ ಇಲ್ಲಿ ಅಂತ. ಜೀಪು ನಮಗೆ ಜೀಪ್ ಸಿಕ್ಕಿಲ್ಲ, ಜೀಪ್ ಬ್ಯುಸಿ ಇದೆ ಅಂತ ಇನ್ನೊಂದು ಕಡೆ. ಅಯ್ಯೋ ದೇವ್ರೇ, ಮೈ ಹೆಂಗಮ್ಮ ಹೋಗೋದು?
ಅಯ್ಯೋ, ಹೊಸ ಪ್ಯಾಂಟ್ ಬೇರೆ ಹಾಕೊಂಡಿದ್ದೀನಿ ನಾನು.
ಏನಾರ ಆಗಲಿ ಪ್ಯಾಂಟ್ ಚಿಂತೆ ಆಗ್ಬಿಟ್ಟೆ ತಿರುಗ ಅವಳಿಗೆ. ಅಯ್ಯೋ ದೇವ್ರೇ,
ಏ ಇರೇ, ನಾವು ಬರ್ತೀವಿ, ಹೆಂಗ್ ಬರ್ಬೇಕು?
ಇಲ್ಲೇ ಇರೋಣ ಬಿಡು. falls ನೋಡ್ಬೇಕಾ ನೀನು? ಬೇಡ ಬಿಡು, ಇಲ್ಲ ಅವ್ರು ವೀಡಿಯೋ ಮಾಡ್ಕೊ ಬರ್ತಾರೆ, ನೋಡ್ಕೊಳ್ಳೋಣ.
ಒಂದ್ ನಿಮಿಷ ಇರೇ.
ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ. ಅಯ್ಯೋ ಪರಿಸ್ಥಿತಿ ಯಾಕೆ ಬೇಕಪ್ಪ. ಟ್ರೆಕ್ಕಿಂಗ್ ಹೋಗ್ತೀನಿ ಇನ್ನೊಂದ್ಸತಿ ಹೋಗ್ತೀಯಾ? ಹ್ಞೂ ಬಂದ್ಬಿಟ್ಟು ಇಲ್ಲಿ ಆಯ್ತಿಲ್ಲಮ್ಮ ಕಾಲು ನೋವು ನನ್ನ ಕೆಲ ಆಯ್ತಿಲ್ಲ.
ಕಾಲು ಹೊತ್ಕೊಳಮ್ಮ.
ಅದು ಟ್ರೆಕ್ಕಿಗೆ ಕರ್ಕೊ ಬರೋದಲ್ದೆ ಇದು ಬೇರೆ ಮಾಡಬೇಕು ನೋಡಿ. ಏನು ನಮ್ಮ ಕತೆ ಹಿಂಗಾಗಿದೆ.
ಏನು ಕೇರೆ ಮಾಡ್ದೆ ಗೈಸ್, ನಿನ್ನೆ ನಾ ಇಲ್ಲಿ ಬರ್ತಾ ಇದ್ದೆ, ಅಲ್ಲಿ ಬಿಟ್ಬಿಟ್ಟು ಹೋಯ್ತಾವ್ರೆ.
ಇವಳಿಗೂ
ನಮ್ಮ ಅಪ್ಪಂಗೆ ಹೋಗಿ ಹೇಳ್ತೀನಿ ಇವತ್ತು.
ಇವಳಿಗೂ ನಂಗೂ ಮ್ಯಾಚೇ ಆಗಲ್ಲ ವಾಕಿಂಗ್ ಸ್ಪೀಡು. ನಾನು ಇಷ್ಟಾಗಲ್ಲ ಕಾಲಿಡ್ತೀನಿ, ಅವಳು ಇಷ್ಟಾಗಲ್ಲ ಕಾಲಿಡ್ತಾಳೆ.
ಆಮೇಲೆ ಕೈ ಕೊಡಮ್ಮ ಅಂದ್ರೆ 2 ನಿಮಿಷ ಹಿಂಗೆ ಕೊಟ್ಬಿಡೋದು, ಬಿಡ್ಸ್ಕೊಬಿಡೋದು. ನಾನು ಮುಂದೆ ಹೋಗ್ಬಿಡೋದು. ಮಾ ಇಳ್ಸ್ಕೊಬಾ ಅಂತ ನಾನೇ ಕರಿಬೇಕು. ಬರ್ತಾ ಇದ್ದೀನಿ ಹಿಂದೆ, ಅಲ್ಲೆಲ್ಲೋ ಕಂಬ ಇದೆ, ಅದು ಒಡ್ಸ್ಕೋತೀಯ ನೋಡ್ಕೊಂಬಾ ಅಂತೆಲ್ಲ. ಏನು ಕೇರಿಲ್ಲ ಗೈಸ್, ಗೊತ್ತಿಲ್ಲದೆ ಮದ್ವೆ ಆಗ್ಬಿಟ್ಟೆ.
ಆಗ್ಬಿಟ್ಟೆ ಪಾಪ, ಅನ್ವಯಿಸ್ತಾಳೆ. ಆಯ್ತಾ ಇಲ್ವಂತೆ ಹೇಳ್ತೀಯಾ?
ನಮ್ಮ ಅಪ್ಪಂಗೆ ಇವತ್ತು ಹೋಗಿ ಹೇಳ್ತೀನಿ,
ಫೋನ್ ಮಾಡಿ ಈಗಲೇ.
ರಾಜೇಗೌಡ್ರಿಗೂ ಹೇಳ್ತೀನಿ.
ಎಲ್ಲ ಇಲ್ಲೇ ನೋಡ್ಕೋತಾರೆ ಬಿಡು ವಿಡಿಯೋದಲ್ಲಿ. ಕಷ್ಟಪಟ್ಟು ಇಳಿದ ಮೇಲೆ ಫೈನಲಿ ಇದೇ ನೋಡಿ ಕೊಡಿಗೆ falls.
falls ಹತ್ರ ಬಂದಿದ್ದೀವಿ
ಕೊಡಿಗೆ falls guys.
Guys. ನೀರಲ್ಲಿ ಇಳಿಯೋದ್ ಬೇಡ ಅನ್ಕೊಂಡ್ ಬಂದ್ವಿ, ಆದ್ರೆ ನೀರ್ ನೋಡಿದ ತಕ್ಷಣ ಇಳಿಬೇಕು ಅನ್ಸುತ್ತೆ ನನ್ಗೆ.
ಹೌದು, ನಾವು ಅಲ್ಲಿಂದಾನೇ ಏನು ತಗೊಬರ್ಲಿಲ್ಲ, ಇಳಿಯೋದು ಬೇಡ ಸುಮ್ಮನೆ ನೋಡ್ಕೊಬರೋಣ ಅಂತ. ಇಲ್ಲಿ ಬಂದ್ಮೇಲೆ ಅನ್ಸುತ್ತೆ ಅಯ್ಯೋ ಇಳಿಬೇಕು, ಎಲ್ಲ ಆಟ ಆಡೋದು ನೋಡಿದ್ರೆ ಇಳಿಬೇಕು ಅಂತ
ಆದ್ರೆ ಡ್ರೆಸ್ ಚೇಂಜ್ ಮಾಡೋದೆಲ್ಲ ಕಷ್ಟ, ಚಳಿ ಬೇರೆ.
ಇಳಿಯಲ್ಲ ಗೈಸ್. ನೋಡ್ಕೊಂಡು ಹಂಗೆ ನೀರು ಗೀರು ಹಾಕಿ ಹೋಯ್ತು. ಇಳಿತೀಯ ಮಗ? ಶೌರ್ಯ ಇಳಿತೀಯನೋ? ತಲೆ ಕೆಟ್ಟೋಗೈತೆ ಅವನಿಗೆ. ಶಿವಕುಮಾರ್, ನಮ್ ಗ್ಯಾಂಗ್ ಜೊತೆ ಸ್ವಲ್ಪ ಇರೋ, ಯಾಕೆ ಅವ್ರ ಗ್ಯಾಂಗ್ ಜೊತೆ ಹೋಗಿ ಸೇರ್ಕತ್ಯಾ?
ಹೊಸ ಹೊಸ ಗ್ಯಾಂಗ್.
ಮರು ಫ್ರೆಂಡ್ಶಿಪ್. Thank you very much guys. Trekking ಬನ್ನಿ ಬನ್ನಿ ಅಂತ ಕರ್ಕ ಬಂದ್ಬಿಟ್ಟು ಇಲ್ಲಿ ಮಳೆ ಬರ್ತೈತೆ, ನಾನೊಬ್ಬನೇ ನೆನೀತಾ ನಿಂತಿದ್ದೀನಿ. ಅವರಿಬ್ಬರಲ್ಲಿ ಫೋಟೋ ತೆಗ್ಸ್ಕೊತವ್ರೆ. ಇವರಿಬ್ರು ನೋಡಿ. ಹಾ, ಈ ಆಟಗಳ ನಮ್ಮ ಕಣ್ಣಲ್ಲಿ ನೋಡಕ್ ಆಯ್ತಾ ಇಲ್ಲ. ನಾನು ಇವ್ರು ಕರೆದು ಅಂತ ಬಂದಿದ್ದು ತಪ್ಪಾಯ್ತು. ಬಂದಿಲ್ಲ, ಮಳೇಲಿ ನೆನೀತಾ ನಿಂತಿದ್ದೀನಿ ನಾನು ಒಬ್ನೇ. ಇವ್ರಿಬ್ರು ಕರೀಲೂ ಇಲ್ಲ, ಇಲ್ಲ ಬಾರ ಮಗ ಇದಕ್ಕೆ ಅಂತ.
ನಿಮ್ ಹುಡ್ಗಿ ಕರ್ಕೊ ಬಾರೋ, ಯಾಕೆ ಒಬ್ನೇ ಬತ್ಯಾ?
ನಮ್ಮ ಹುಡುಗಿ ಇಲ್ಲ ಮಗ, ಇದ್ರೆ ಕರ್ಕ ಬರ್ತಿದ್ದೆ.
ಅದೇ ಆಗ್ಬಿಟ್ಟು ಕರ್ಕೊ ಬಾ.
ಹಾ, ಮದ್ವೆ ಆಗ್ಬಿಟ್ಟು. ಹಾ ಸರಿ ಮಗ, ಅಲ್ಲಿ ಗಂಟೆ ಇನ್ನೆಲ್ಲೂ ಕರಿಬಿಡಿ ನನ್ನ. ಅಷ್ಟೊತ್ತಿಂದ
ನಾವೆಲ್ಲ ಇಲ್ಲೇ ಇದೀವಿ.
<laughs>
ಹೋಗ್ಬಿಟ್ಟು ಅಲ್ಲಿ ವಾಮಿಟ್ ಮಾಡ್ತದೆ ಏನೋ ಮೂಲೆಯಲ್ಲಿ.
ಬೆಳಗ್ಗೆ ತಾನೇ ಪ್ರೆಗ್ನೆನ್ಸಿ ಟ್ಯಾಬ್ಲೆಟ್,
ಏನೋ ಏನು?
ಬೆಳಗ್ಗೆ ತಾನೇ ಪ್ರೆಗ್ನೆನ್ಸಿ ಟ್ಯಾಬ್ಲೆಟ್ ತಗೊಂಡಿದ್ರು, ಆಗ್ಲೇ ವಾಮಿಟ್ ಆಯ್ತೈತೆ.
ವೇಸ್ಟ್ ಆಯ್ತು, ಟ್ಯಾಬ್ಲೆಟ್ ವೇಸ್ಟ್ ಆಯ್ತು, ವಾಮಿಟ್ ಆಯ್ತಂತೆ.
ಆಹಾ, ಶಿವಕುಮಾರ್ ಮತ್ತೆ ಸಿಗಾಕೊಂಡಿದ್ದಾನೆ ನಮಗೆ. ಈಗ ನಾವು ಕೊಟ್ಟಿಗೆ ಹಾರದಲ್ಲಿ ನಿಲ್ಲಿಸಿ ನೀರು ದೋಸೆ ಆರ್ಡರ್ ಮಾಡ್ಕೊಂಡಿದ್ವಿ. ನೀರು ದೋಸೆ ಈ ಕಡೆ ಸ್ಪೆಷಲ್ ನೀರು ದೋಸೆ. ಸೊ ಹೆಂಗಿರುತ್ತೆ ಅಂತ ಟೇಸ್ಟ್ ಮಾಡ್ತೀವಿ. ಹೆಂಗಿದೆ? ಚೆನ್ನಾಗಿದೆಯಾ?
ಈ ಕಡೆ ಆ ಕಡೆ ಹೋದ್ರೆ ಇದು ಬೇರೆದು, ಈ ಕಡೆ ಸೈಡ್ ರೋಡಿಂದ ಈ ಕಡೆ ಸೈಡ್ ಮಾತ್ರ ನೀರು ದೋಸೆ, ಆ ಕಡೆ ಹೋದ್ರೆ ಮಸಾಲೆ ದೋಸೆ.
ಅದು ಆ ಕಡೆ ಹೋದ್ರೆ ಮೈಸೂರು ಮಸಾಲೆ ದೋಸೆ. ದಕ್ಷಿಣ ಕನ್ನಡ ಉತ್ತರ ಕನ್ನಡ ಬಂದಮೇಲೆ ಈ ಸೋಡಾ ಅಂತೂ ಟ್ರೈ ಮಾಡಲೇಬೇಕು.
ಅಣ್ಣ ಐದು ನನಗೆ I call it.
ಹಾಂ, you called it.
ಅದು secret flavour, Secret flavour.
ನೀನು ಕುಡಿತೀಯಮ್ಮ masala soda? Cigarette flavour ಎಲ್ಲೂ ಸಿಗಲ್ಲ. ಹಿಂದೆ ಬೆಟ್ಟ, ಇಲ್ಲಿ full jar soda. Come on come on come on, full jar soda try ಮಾಡ್ತಿದ್ದಾರೆ ನಮ್ಮ ಜೊತೆ ಬಂದಿದ್ದವರು.
ಬೇಗ ಸೋಡಾ ಹೋಗ್ಬಿಡುತ್ತೆ, ಬೇಗ.
ಒಂದೇ ಸತಿ ಹಾಕಿದ ತಕ್ಷಣ ಕುಡಿಬೇಕು. ಅವ್ನು ಕುಡ್ರಿ
ಕಮಾನ್ ಕಮಾನ್ ಕಮಾನ್. ಈಗ
ಅಷ್ಟೇ, ಒಟ್ಟಿಗೆ ಕುಡಿಯಕ್ ಆಗಲ್ಲ ಅದಕ್ಕೆ.
ಅದಕ್ಕೆ ಕುಡಿಯೋಕ್ಕಾಗ್ಲಿಲ್ಲ. ಓ ಛೇ, ಅದಕ್ಕೆ ಅಣ್ಣ ಬೈದಾರೆ, ಇವಾಗ ಖಾಲಿ ಮಾಡ್ತಾರೆ.
ಸಚಿನ್ ಡ್ರೈ. ಓ, ಎಲ್ಲ ಕೆಳಗಡಿಕೆ ಹೋಯ್ತು. ಸರಿ, ಸ್ವಲ್ಪ ಉಳ್ಸೋಣ.
60% ಕೆಳಗಾಗ್ತಾ ಮಗ ನೋಡಿ ಒಂದ್ ಮಗ.
ನಾವಿವಾಗ ಹಾಸನ್ ರೀಚ್ ಆಗಿ ಊಟ ಮಾಡಿಲ್ಲ ಇನ್ನು. ಊಟ ಎಲ್ಲಿ ಮಾಡೋಣ ಅಂತ ಅಂದರೆ ಹಾಸನ್ದು ಚಾಟ್ ಸ್ಟ್ರೀಟ್ ಕರ್ಕೊಂಬಂದಿದ್ದೀವಿ. ಅವರೆಲ್ಲ ಬೇರೆ ಕಡೆ ಹೋಗೋಣ ಅಂದ್ರೆ ಚಾಟ್ ಸ್ಟ್ರೀಟಲ್ಲಿ ಎಲ್ಲ ಸಿಗುತ್ತೆ ಬನ್ನಿ ಅಂದ್ಬಿಟ್ಟು ಕರ್ಕೊಂಬಂದಿದ್ದೀವಿ. ಸೊ ಇಲ್ಲಿ ಚಳಿಗೆ ನಾವು ಎಗ್ ರೈಸ್ ತೊಗೋತಿದ್ವಿ. ಶೌರ್ಯ ಅಲ್ಲಿ ಏನೋ ಶಿವಕುಮಾರ್ ಉದಯ್ ವೆಜಿಟೇರಿಯನ್ಸ್ ಆಗ್ಬಿಟ್ಟವ್ರೆ, ಅವ್ರ ಜೊತೆ ಏನೋ ತಿಂತಾನಂತೆ. ಅವ್ರು ಏನು ತಿಂತಾರೋ ಗೊತ್ತಿಲ್ಲ. ನಾವು ಮಾತ್ರ ಇವಾಗ ಎಗ್ ರೈಸ್ ಆರ್ಡರ್ ಮಾಡಿದ್ವಿ, ತಿಂದ್ಬಿಟ್ಟು ಹೇಳ್ತೀವಿ ಆಮೇಲೆ.
Bye.
The moment has arrived. ನಾವು ಇವಾಗ ಇಲ್ಲಿ ಗಾಡಿ ಕಾರೆಲ್ಲ ಹಾಕಿದ್ವಿ ಅಲ್ಲ, ಮತ್ತೆ ಬಂದಿದ್ದೀವಿ, ರೀಚ್ ಆಗಿದ್ದೀವಿ ವಾಪಸ್. ನಮ್ಮ ಟ್ರೆಕ್ಕಿಂಗ್ ಎಲ್ಲ ಮುಗೀತು ಗೈಸ್. ಸಾಗಾ ಸ್ಟೋರೀಸ್ ಬಂದು ಬಾಯ್ ಮಾಡ್ಬಿಡಿ. ಇನ್ನೊಂದು ಟೀಮ್ ಬಾಯ್ ಬಾಯ್ ಬಾಯ್.
Bye bye bye.
Shivakumar bye, Bengaluru
ನೀನು ಬರಲಿ. and ನಮ್ಮನ್ನ ಟ್ರೆಕ್ಕಿಂಗ್ ಕರ್ಕೊ ಹೋಗಿದ್ದು ಟ್ರೆಕ್ ಲೀಡ್ಸ್ ಅವರು, thank you bro. Tripper hut ಅಂತ ನಮ್ಮನ್ನ ಸೇಫಾಗಿ ಕರ್ಕೊಂಡು ಹೋಗಿ ಸೇಫಾಗಿ ಕರ್ಕೊ ಬಂದವ್ರೆ. Thank you so much ಇವ್ರಿಗೆ. ಸೊ ಇವಾಗ ನಮ್ಮ
ಬಾಯ್ಕಾ.
bye bye.
bye bro. And guys, it's time we are going back to Mysuru. Mysuru ವಾಪಸ್ ಹೊರಡ್ತಾ ಇದೀವಿ. ನಮ್ಮ ಟ್ರೆಕ್ ಎಲ್ಲ ಮುಗೀತು ಇಷ್ಟೇ.
ನಮ್ಮ ಟ್ರಿಪ್ ಅಂಡ್ ಟ್ರೆಕ್ ಇಲ್ಲಿಗೆ ಮುಗೀತು.
ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀವಿ. ಅಲ್ಲಿ ತನಕ ಹೀಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್.
ಬಾಯ್.
ಕಮೆಂಟ್.